ಕಡೇಶಿವಾಲಯ ಶ್ರೀ ಲಕ್ಷ್ಮೀನರಸಿಂಹ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಪುರುಷೋತ್ತಮ ಆರ್ ಶೆಟ್ಟಿ ನುಳಿಯಾಲುರವರಿಗೆ ಅಧಿಕಾರ ಹಸ್ತಾಂತರ ಕಾರ್ಯಕ್ರಮ ನಡೆಯಿತು. ಬಂಟ್ವಾಳ ತಾಲೂಕು ಕಡೇಶಿವಾಲಯ ಗ್ರಾಮದ ಇತಿಹಾಸ ಪ್ರಸಿದ್ಧ ಶ್ರೀ ಲಕ್ಷ್ಮೀನರಸಿಂಹ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರನ್ನಾಗಿ ಪುರುಷೋತ್ತಮ ಆರ್ ಶೆಟ್ಟಿ ಅವರನ್ನು ಮುಂದಿನ 3 ವರ್ಷದ ಅವಧಿಗೆ ಕರ್ನಾಟಕದ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮದಾಯ ದತ್ತಿಗಳ ಕಾಯ್ದೆ 1997ರ ವಿಧಿ 26/2ರ ಆದೇಶದಂತೆ ನೇಮಕ ಮಾಡಲಾಗಿದೆ. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಪುರುಷೋತ್ತಮ ಆರ್ ಶೆಟ್ಟಿ ಅವರಿಗೆ ಕಂದಾಯ ನಿರೀಕ್ಷಕರು ವಿಜಯ್ ಆರ್ ಇವರು ಅಧಿಕಾರ ಹಸ್ತಾಂತರ ಮಾಡಿದರು. ಈ ಸಂದರ್ಭದಲ್ಲಿ ಸಮಿತಿಯ ಸದಸ್ಯರಾದ ಚಿದಾನಂದ, ಈಶ್ವರ ಪೂಜಾರಿ, ಸತೀಶ್ಚಂದ್ರ ಶೆಟ್ಟಿ, ಶೀನನಾಯಕ ನೆಕ್ಕಿಲಾಡಿ, ಸಂಜೀವ ಪೂಜಾರಿ, ಪ್ರೇಮ ಎಸ್ ಶೆಟ್ಟಿ, ಶ್ರುತಿ ಹೆಚ್ ಭಂಡಾರಿ ಉಪಸ್ಥಿತರಿದ್ದರು. ಸಮಿತಿಯ ಸದಸ್ಯರು ಆಡಳಿತ ಹಸ್ತಾಂತರ ಕಾರ್ಯಕ್ರಮದಲ್ಲಿ ಕೈಜೋಡಿಸಿದರು. ಈ ಸಂದರ್ಭದಲ್ಲಿ ಊರಿನ ಹಲವು ಧಾರ್ಮಿಕ ಮುಖಂಡರು, ಅರ್ಚಕರು ಮತ್ತು ಭಕ್ತಾದಿಗಳು ಪಾಲ್ಗೊಂಡಿದ್ದರು.
ನಮಸ್ತೆ.
ನೂತನವಾಗಿ ಮಹತೋಬರ ಚಿಂತಾಮಣಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷರಾಗಿದ್ದೀರಿ. ಪ್ರಥಮವಾಗಿ Vtv ವತಿಯಿಂದ ತಮಗೆ ಧನ್ಯವಾದಗಳನ್ನು, ಶುಭಾಶಯಗಳನ್ನು ಅರ್ಪಿಸ್ತಿದ್ದೇನೆ.
ನಿಮಗೂ ನಮ್ಮ ದೇವಸ್ಥಾನದ ಪರವಾಗಿ ಹಾಗೂ ಅಧ್ಯಕ್ಷರು ಕಮಿಟಿಯ ಪರವಾಗಿ ನಿಮ್ಮ ಟಿವಿಗೂ ಧನ್ಯವಾದಗಳು.
ಸರ್, ಏನಾದರೂ ಅಧ್ಯಕ್ಷ ಹುದ್ದೆ ನಿರೀಕ್ಷೆಯಲ್ಲಿದ್ದೀರಾ? ಪ್ರತಿಷ್ಠಿತ ರಾಜ್ಯ ಸರ್ಕಾರದಿಂದ ನೇಮಿಸಲ್ಪಟ್ಟವರು ನೀವು, ಏನಾದರೂ ನಿರೀಕ್ಷೆ ಇತ್ತ ಸರ್?
ನಿರೀಕ್ಷೆ ಇರಲಿಲ್ಲ. ಬಟ್ ನಾವು ನನ್ನ ಊರು ಇದೇ ಊರು, ನಾನೀಗ ಇರುವುದು ಮಂಗಳೂರಲ್ಲಿ. ಬಟ್ ನಮ್ಮ ಆತ್ಮೀಯರೆಲ್ಲ ನೀವು ಇಲ್ಲಿ ದೇವಸ್ಥಾನಕ್ಕೆ ಬಂದು ಒಂದು ಜೀರ್ಣೋದ್ಧಾರ ಮಾಡಬೇಕಂತ ಅವ್ರ ಉದ್ದೇಶ. ಆ್ಯಕ್ಚುಲಿ ಆಡಳಿತ ಮಂಡಳಿ ಅಂತಲ್ಲ, ಮತ್ತು ಆಡಳಿತ ಮಂಡಳಿ ಮಾಡಿದರು, ಈಗ ನಮ್ಮನ್ನು ಅಧ್ಯಕ್ಷರಾಗಿ ಮಾಡಿದ್ದಾರೆ, ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಇದಕ್ಕೆ ನಮ್ಮ ಊರಿನವರು ಮತ್ತು ನಮ್ಮೆಲ್ಲ ಹಿರಿಯರು ಕಿರಿಯರೆಲ್ಲ ಪುರುಷೋತ್ತಮ ಶೆಟ್ಟರು ಆಗಬೇಕಂತ ಒಂದು ಅವರಲ್ಲಿ ಆಸೆ ಇತ್ತು.
ಹಿರಿಯರು,
ಹಾಗಾಗಿ ಅವರೇ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ಅಧ್ಯಕ್ಷರನ್ನಾಗಿ ಮಾಡಿ ಇವತ್ತು ನನಗೆ ಅಧಿಕಾರವನ್ನು ಹಸ್ತಾಂತರ ಮಾಡಲಿಕ್ಕೆ ಎಲ್ಲರೂ ನಮ್ಮ ಊರಿನವರು, ಹೊರ ಊರಿನವರು, ಸಂಘ ಸಂಸ್ಥೆಯವರು, ಎಲ್ಲ ಅರ್ಚಕವರು ಎಲ್ಲರೂ ಬಂದು ನನಗೆ ಅಧಿಕಾರವನ್ನು ಹಸ್ತಾಂತರ ಮಾಡಿದ್ದಾರೆ. ಅದಕ್ಕೆ ಎಲ್ಲರಿಗೂ ನನ್ನ ಕಮಿಟಿಯ ಮೆಂಬರಿಗೆ ಹಾಗೂ ನನಗೆ ನನ್ನನ್ನು ಅಧ್ಯಕ್ಷನಾಗಿ ಮಾಡಲಿಕ್ಕೆ ತುಂಬ ಸರ್ಕಾರದ ಪರವಾಗಿ ತುಂಬ ನಮ್ಮ ನಾಯಕರೆಲ್ಲ ಪ್ರಯತ್ನ ಮಾಡಿದ್ದಾರೆ. ಅವರಿಗೂ ನನ್ನ ದೇವರ ಚಿಂತಾಮಣಿ ಲಕ್ಷ್ಮೀನರಸಿಂಹ ದೇವರ ಪರವಾಗಿ, ನನ್ನ ಪರವಾಗಿ ನಾನು ಅನಂತನ ಧನ್ಯವಾದವನ್ನು ಸಲ್ಲಿಸ್ತೇನೆ.
ಮುಂದಿನ ಏನಾದರೂ 3 ವರ್ಷದಲ್ಲಿ ಏನಾದರೂ ಅಭಿವೃದ್ಧಿಯ ಯೋಜನೆ ಏನಾದರೂ ಇದೆಯಾ ನಿಮ್ಮ ಒಂದು ದೂರದೃಷ್ಟಿಯಲ್ಲಿ? ಏನಾದರೂ ದೇವಸ್ಥಾನದ ಇದು ಅಭಿವೃದ್ಧಿ ಆಗ್ಬೇಕಂತ ಏನೋ ನೀಲನಕ್ಷೆ?
ಆ್ಯಕ್ಚುಲಿ ನಮ್ಮ ನಿರೀಕ್ಷೆ ಅದು, ಈ ದೇವಸ್ಥಾನವನ್ನೊಂದು ಜೀರ್ಣೋದ್ಧಾರ ಮಾಡಬೇಕು. ಎಲ್ಲ ಊರಿನ ದೇವಸ್ಥಾನಗಳು ಜೀರ್ಣೋದ್ಧಾರ ಆಗಿದೆ. ಇದು ಆ್ಯಕ್ಚುಲಿ ಒಂದು ಸೀಮೆ ದೇವಸ್ಥಾನ. ಇದು ಇನ್ನೂ ಜೀರ್ಣೋದ್ಧಾರ ಈ ದೇವಸ್ಥಾನದ ಆಗಲಿಲ್ಲ. ನಮ್ಮದು ಆದ್ಯತೆ ಜೀರ್ಣೋದ್ಧಾರ ಮಾಡಲಿಕ್ಕೆ. ಅದಕ್ಕಾಗಿ ನಾವು ಊರಿನ ಪರ ಊರಿನ ಎಲ್ಲರ ಸಹಕಾರ ತಗೊಂಡು ನಾವು ಪ್ರಶ್ನೆ ಚಿಂತನೆಯನ್ನು ಮಾಡಲಿಕ್ಕಿದ್ದೇವೆ ಆದಷ್ಟು ಬೇಗ. ಅದು ಪ್ರಶ್ನೆ ಚಿಂತನೆ ಹಾಗೂ ನಮ್ಮ ವಾಸ್ತುಶಿಲ್ಪಿಯವರ ತಂತ್ರಿಯವರ ನಿರ್ದೇಶನದಂತೆ ನಾವು ಮುಂದಿನ ಜೀರ್ಣೋದ್ಧಾರ ಬಗ್ಗೆ ನಾವು ಚಿಂತನೆಯನ್ನು ಮಾಡ್ತೇವೆ.
ಅಧ್ಯಕ್ಷ ಹುದ್ದೆ ಪಡೆದಿದ್ದೀರಿ, ತುಂಬಾ ಸಂತೋಷ. ಯಾರಿಗಾದ್ರೂ ಧನ್ಯವಾದಗಳನ್ನು ಹೇಳಿಕೊಂಡು ವಿಶೇಷ ಶ್ರಮ ವಹಿಸಿ ಏನಾದ್ರು?
ಎಲ್ಲರೂ ಶ್ರಮವಹಿಸಿದ್ದಾರೆ. ನಮ್ಮ ಸಮಿತಿಯವರು ಶ್ರಮವಹಿಸಿದ್ದಾರೆ, ನಮ್ಮ ಊರಿನವರು ಶ್ರಮವಹಿಸಿದ್ದಾರೆ, ಸಂಘ ಸಂಸ್ಥೆಯವರೆಲ್ಲ ನಮ್ಮ ಪರವಾಗಿ ಎಲ್ಲರೂ ಯಾವುದು ಪಕ್ಷ ಭೇದ ಜಾತಿ ಎಲ್ಲ ಇಲ್ಲದೆ ನಮ್ಮ ಹತ್ರ ಬಂದು ಎಲ್ಲರೂ ಬಂದು ಖುಷಿ ಖುಷಿಯಾಗಿ ಮನಪೂರ್ವಕವಾಗಿ ನನಗೆ ಬ್ಲೆಸ್ ಮಾಡಿ ಹೋಗಿದ್ದಾರೆ. ಅವರಿಗೆಲ್ಲರಿಗೂ ನನ್ನ ಧನ್ಯವಾದಗಳು.
Thank you sir, thank you sir.
Chintamani Shri Lakshmi Narasimha ಸ್ವಾಮಿಯಲ್ಲಿ ಪ್ರಾರ್ಥಿಸುತ್ತಾ, ಇವತ್ತು ನಮಗೆ ಈ ಕಡೇಶಿವಾಲಯ ಗ್ರಾಮಕ್ಕೆ ಒಂದು ಒಳ್ಳೆಯ ದಿವಸ ಅಂತ ಹೇಳ್ಬೋದು. ಯಾಕೆಂದರೆ ಇಷ್ಟು ದಿವಸದಲ್ಲಿ ಈ ದೇವಸ್ಥಾನದಲ್ಲಿ ಪೂಜೆ ಎಲ್ಲ ನಡೀತಾ ಇತ್ತು. ಆದರೂ ಭಕ್ತಾದಿಗಳಿಗೆ ಎಲ್ಲ ಇದು ಸವಲತ್ತುಗಳು ಅಂದರೆ ಈ ಪ್ರಸಾದ ಸಿಕ್ಕುದಾಗಲಿ ಇಲ್ಲಿ ಸೇವೆಗಳು ಯಾವುದು ನಡೀತಾ ಇರಲಿಲ್ಲ. ಹಾಗೆ ಈಗಿನ ಹೊಸ ಸಮಿತಿಯವರು ಇವತ್ತು ನಮ್ಮ ಪುರುಷೋತ್ತಮ ಶೆಟ್ಟಿ ನುಳಿಯಾಲು ನಡ್ಡಿಯಲು ಇವರು ಈ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಹಾಗೆ ಅವರೊಟ್ಟಿಗೆ ಅವರ ಜೊತೆ ನಾವು ಕೂಡ 7 ಜನ ಇದ್ದೇವೆ. ಹಾಗೆ ಈ ಗಾಡಿಗೆ 4 ಚಕ್ರ ಹೇಗೆ ಒಂದು ಮುಖ್ಯವೋ ಹಾಗೆ ನಾವು 2 ಚಕ್ರದ ಎದುರಿದ್ದು 2 ಚಕ್ರವನ್ನು ನಾವು ವಹಿಸಿಕೊಂಡಿದ್ದೇವೆ, ಅಧ್ಯಕ್ಷರು ಮತ್ತು ಈ ಕಮಿಟಿಯವರು. ಹಾಗೆ ಹಿಂದಿನ 2 ಚಕ್ರವನ್ನು ಈ ಭಕ್ತಾದಿಗಳು, ಊರಿನ ಭಕ್ತಾದಿಗಳು ವಹಿಸಿಕೊಳ್ಬೇಕು. ಯಾಕೆಂದ್ರೆ 4 ಚಕ್ರ ಸರಿ ಇದ್ರೆ ಮಾತ್ರ ಒಂದು ಗಾಡಿ ಹೋಗ್ಲಿಕ್ಕೆ ಸಾಧ್ಯ. ಹಾಗೆ ಇಲ್ಲಿ ಆಗ್ಬೇಕಾದ ಕೆಲಸ ಇನ್ನೂ ಕೆಲವು ಇದೆ. ಬ್ರಹ್ಮಕಲಶ ಆಗ್ಲಿಕ್ಕೆ ಉಂಟು, ಅದು ಇನ್ನು ಚಿಂತನೆ ಆಗ್ಬೇಕಷ್ಟೇ. ಹಾಗೆ ಈ ಚಿಂತಾಮಣಿ ಶ್ರೀ ಲಕ್ಷ್ಮೀನರಸಿಂಹ ಸ್ವಾಮಿ ಈ ಸನ್ನಿಧಾನದಲ್ಲಿ ಎಲ್ಲ ಕಾರ್ಯಗಳು ನಮ್ಮ ಈ ಹೊಸ ಸಮಿತಿಯವರ ಸಹಕಾರ ಮತ್ತು ಭಕ್ತಾದಿಗಳ ಎಲ್ಲ ಗ್ರಾಮದ ಹಾಗೆ ಪರವೂರಿನ ಎಲ್ಲ ಊರಿನವರು ಕೂಡ ಸೇರಿಕೊಂಡು ನಾವೆಲ್ಲ ಒಗ್ಗಟ್ಟಲ್ಲಿ ನಾವು ಕೆಲಸ ಮಾಡುವ, ಯಾವುದೇ ಭೇದ ಭಾವ ಜಾತಿ ಭೇದ ಭಾವ ಇಲ್ಲದೆ ನಾವು ಎಲ್ಲರೂ ಒಂದೇ ಅನ್ನುವ ನಮ್ಮದು ಒಂದೇ ಗುರಿ ಯಾವುದಂದ್ರೆ ನಮ್ಮ ದೇವಸ್ಥಾನ, ನಮ್ಮ ಊರಿನ ಸೀಮೆಯ ದೇವಸ್ಥಾನ ಅಭಿವೃದ್ಧಿ ಆಗಬೇಕು. ನಮ್ಮದು ಒಂದೇ ಗುರಿ ಅಭಿವೃದ್ಧಿ ಮಾತ್ರ. ಬೇರೆ ಯಾವ ವಿಚಾರಗಳು ಯಾವುದು ಸಮಸ್ಯೆ ಇದ್ದರೂ ನಾವು ಅಧ್ಯಕ್ಷರು ಮೊನ್ನೆ ಒಂದು ಮೀಟಿಂಗಲ್ಲಿ ಹೇಳಿದ್ದಾರೆ, ಭಕ್ತಾದಿಗಳು ತಿಂಗಳು ತಿಂಗಳು ಈ ಕಡೇಶಿವಾಲಯ ದೇವಸ್ಥಾನಕ್ಕೆ ಬಂದು ಏನು ಸಮಸ್ಯೆ ಉಂಟು ಅದನ್ನು ನಮಗೆ ಹೇಳಬೇಕು. ನಾವು ಪ್ರತಿ ತಿಂಗಳೊಂದು ಸಭೆ ಇಲ್ಲಿ ಇಡುವ ಹಾಗೆ ನಮಗೆ ಮತ್ತು ಭಕ್ತಾದಿಗಳಿಗೆ ಯಾವಾಗಲೂ ನಮಗೆ ಒಂದು ಸಂಪರ್ಕ ಇರಲಿ. ಹಾಗೂ ನಂದೊಂದು ಇನ್ನೊಂದು ಇದರಲ್ಲಿ ಏನಂದ್ರೆ ಆಶಯ ಅಂದರೆ, ಪ್ರತಿ ಈ ತಿಂಗಳಲ್ಲಿ ಪ್ರತಿ ಆದಿತ್ಯವಾರ ಇಲ್ಲಿ ಒಂದು ಸಮಾರಾಧನೆ ಆಗ್ಬೇಕಂತ ನಮ್ದು ಒಂದು ಚಿಂತನೆ ಉಂಟು. ಅದನ್ನಿನ್ನು ಮುಂದಿನ ದಿವಸದಲ್ಲಿ ನಾವು ಅದರ ಬಗ್ಗೆ ಚಿಂತನೆ ಮಾಡಲಿಕ್ಕೆ ಉಂಟು. ಯಾಕೆಂದ್ರೆ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಯಾವಾಗಲೂ ಬರ್ತಾ ಇರಬೇಕು. ಯಾಕೆಂದ್ರೆ ಭಕ್ತಾದಿಗಳು ಜಾಸ್ತಿ ಬರ್ತಾ ಇರಬೇಕು, ಪರ ಊರಿನವರಾಗ್ಲಿ ಊರಿನವರಾಗ್ಲಿ. ಹಾಗೆ ಒಂದು ಸಮಾರಾಧನೆ ಇಲ್ಲಿ ಮಾಡುವಾಗ ಕಷ್ಟ ಇಲ್ಲ. ಪ್ರತಿ ಆದಿತ್ಯವಾರ, ತಿಂಗಳಿದ್ದು ಪ್ರತಿ ಆದಿತ್ಯವಾರ ಒಂದು ಸಮಾರಾಧನೆ ಇಲ್ಲಿ ಆದ್ರೆ ಒಳ್ಳೇದು. ಭಕ್ತಾದಿಗಳು ಜಾಸ್ತಿ ಸಂಖ್ಯೆಯಲ್ಲಿ ಇಲ್ಲಿ ಬರ್ಬೋದು ಅನ್ನೋ ಆಶಯ ಉಂಟು ನಮಗೆ. ಹಾಗೆ ಈ ಲಕ್ಷ್ಮೀನರಸಿಂಹ ಸ್ವಾಮಿ ಈ ದೇವಸ್ಥಾನ ಇನ್ನೂ ಕೂಡ ಅಭಿವೃದ್ಧಿ ಹೊಂದಲಿ. ಹಾಗೆ ನಮ್ಮ ಅಧ್ಯಕ್ಷರು ತುಂಬ ಉತ್ಸುಕರಾಗಿದ್ದಾರೆ. ಹಾಗೂ ನಾವು ಕಮಿಟಿಯವರು ಕೂಡ ಹಾಗೆ, ಕಮಿಟಿಯವರು ಕೂಡ ನಾವು ಎಲ್ಲರೂ ಉತ್ಸುಕರಾಗಿದ್ದೇವೆ. ಯಾಕೆಂದ್ರೆ ಅವರು ಮುಂದೆ ಹೋಗುವಾಗ ನಾವು ಅವರ ಹಿಂದೆ ಹೋಗ್ಲೇಬೇಕು, ಅವರು ಬಿಡುದಿಲ್ಲ ಇನ್ನು ನಮ್ಮನ್ನು. ಹಾಗೆ ನಾವು ಎಲ್ಲ ಸಂಪರ್ಕದಲ್ಲಿ ಇರ್ತೇವೆ. ಹಾಗೆ ಭಕ್ತಾದಿಗಳು ಕೂಡ ನಮ್ಮ ಜೊತೆ ಸಂಪರ್ಕದಲ್ಲಿ ಇರಬೇಕು. ಹಾಗೆ ಇರುವಾಗ ನಮ್ಮ ದೇವಸ್ಥಾನ ಆಗಲಿ ಯಾವುದೇ ಒಂದು ಊರಿನಲ್ಲಿ ಅಭಿವೃದ್ಧಿ ಕೆಲಸ ಆಗಲಿಕ್ಕೆ ಸಾಧ್ಯ ಉಂಟು. ಹಾಗೆ ಈ ಲಕ್ಷ್ಮೀನರಸಿಂಹಸ್ವಾಮಿ ಈ ದೇವಸ್ಥಾನ ತುಂಬ ಅಭಿವೃದ್ಧಿ ಹೊಂದಲಿ ಎನ್ನುವ ಆಶಯದೊಂದಿಗೆ ನಿಮ್ಮೆಲ್ಲರ ಆಶೀರ್ವಾದ ಕೂಡ ನಮ್ಮ ಜೊತೆ ಇರಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.